ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಮ್ಯಾಮ್ ಮಸ್ಲಿನ್ ಸೀರೆ ನೋಡಿ.
Muslin cloth.
Muslin cloth ತುಂಬಾ ಸಾಫ್ಟ್ ಆಗಿರುತ್ತೆ. ಏನು ಮೈಂಟೆನೆನ್ಸ್ ಏನು ಇರಲ್ಲ.
ಹಾ.
ಇದ್ರಲ್ಲಿ ನೋಡಿ ಎಷ್ಟು ಕಲರ್ಸ್, ಡಿಸೈನ್ ಎಲ್ಲ ಬರುತ್ತೆ.
ಹಾ, ಓಕೆ.
ಬೇಕಂದ್ರೆ ಒಂದು ಓಪನ್ ಮಾಡ್ಕೊಂಡು ತೋರಿಸ್ತೀನಿ.
ಹಾ, ಮಾಡಿ ಮೇಡಮ್. ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ. ಕ್ಲಾತ್ ತುಂಬಾನೇ ಸಾಫ್ಟ್ ಇದೆ ಅಲ್ಲ?
ಅದಕ್ಕೆ ಮ್ಯಾಮ್.
ಈ ಸಮ್ಮರ್ಗೆ ಚೆನ್ನಾಗಿರುತ್ತೆ ಇದು.
ತುಂಬಾ ಚೆನ್ನಾಗಿರುತ್ತೆ.
ಡಿಸೈನ್ಸ್ ಏನಿರಲ್ವಾ?
ಮೇಂಟೆನೆನ್ಸ್ ಏನು ಇರಲ್ಲ ಮ್ಯಾಮ್.
ಓಕೆ.
ಬೇಕಂದ್ರೆ ನೋಡಿ, ಡಿಸೈನ್ ನೋಡಿ.
ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಕ್ದಮ್ ಡಿಫ್ರೆಂಟ್ ಇರುತ್ತೆ ಮ್ಯಾಮ್.
ಇದ್ರಲ್ಲಿ ಬ್ಲೌಸ್ ಸಿಗುತ್ತಾ?
ಸಿಗುತ್ತೆ ಮ್ಯಾಮ್.
ಕಾಂಟ್ರಾಸ್ಟ್ ಇರುತ್ತಾ?
ಕಾಂಟ್ರಾಸ್ಟೇ ಇರುತ್ತೆ.
ತುಂಬಾ ಚೆನ್ನಾಗಿದೆ ಬ್ಲೌಸ್ ಎಲ್ಲ, ಪ್ರಿಂಟಿಂಗ್ ಎಲ್ಲ.
ನೋಡಿ ಮ್ಯಾಮ್.
ತುಂಬಾ ಚೆನ್ನಾಗಿದೆ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನಿಮ್ ಶಾಪ್ ನೇಮ್ ಏನಿದೆ ಮೇಡಮ್?
Kala the art ma'am.
Kala the art. ಎಲ್ಲಿ ಬರುತ್ತಿದು?
ಇದು Hanumanth Nagar ma'am.
Hanumanth Nagar main road ಅಲ್ಲ?
9th main.
9th main. Shop timings ಏನಿದೆ?
From 10:30 to 9 o'clock ತನಕ ಇರುತ್ತೆ ಮ್ಯಾಮ್.
ಲಂಚ್ ಬ್ರೇಕ್ ಏನಿಲ್ಲ?
ಲಂಚ್ ಬ್ರೇಕ್ ಸಂಡೇನೂ ಇರುತ್ತೆ.
ಸಂಡೇ?
ಬರೀ ಅಮಾವಾಸ್ಯೆ ಒಂದಿನ ರಜಾ ಇರುತ್ತೆ.
ಅಮಾವಾಸ್ಯೆ ಒಂದಿನ ರಜಾ ಇರುತ್ತೆ. ಆನ್ಲೈನ್ ಶಿಪ್ಪಿಂಗ್ ಎಲ್ಲ ಇದೆ ನಿಮ್ಮ ಹತ್ರ?
ಅಟ್ ಪ್ರೆಸೆಂಟ್ ಇಲ್ಲ.
ಅಟ್ ಪ್ರೆಸೆಂಟ್ ಇಲ್ಲ. ಓಕೆ. ಮೇಡಮ್, ನಿಮ್ಮ ಹತ್ರ ಯಾವ ಯಾವ ತರ ಸ್ಯಾರೀಸ್ ಸಿಗುತ್ತೆ? ಕಲೆಕ್ಷನ್ಸ್ ಇಟ್ಟಿದ್ದೀರಾ, ನೋಡೋಕೆ ತುಂಬಾ ಎಲಿಗೆಂಟ್ ಆಗಿದೆ ಶಾಪ್ ಎಲ್ಲ.
ಕಾಟನ್ ಇದೆ, ಮಸ್ಲಿನ್ ಇದೆ, ಫ್ಯಾನ್ಸಿ ಇದೆ, ವರ್ಕ್ ನಲ್ಲಿ ಸ್ವಲ್ಪ ಇರುತ್ತೆ, ಮತ್ತೆ ಮಣಿಪುರಿ ಸಿಲ್ಕ್ ನಲ್ಲಿ ಇರುತ್ತೆ, ಮತ್ತೆ ಕಲಂಕಾರಿ ಇರುತ್ತೆ, ಬೇರೆ ತರ ಸಿಂಥೆಟಿಕ್ ಇರುತ್ತೆ.
ಓಕೆ. ಸಿಂಥೆಟಿಕ್. ಓಕೆ, ಇವಾಗ ನೋಡೋಣ ಮೇಡಮ್ ಒಂದೊಂದೇ ಸ್ಯಾರೀಸ್ ಯಾವ ತರ ಇರುತ್ತೆ ಅಂತ.
ನೋಡಿ ಮ್ಯಾಮ್.
ಓಕೆ, ಯಾವ ತರ ಸ್ಯಾರಿ?
ಇದು ಮಸ್ಲಿನ್ ಸೀರೆ ಮ್ಯಾಮ್.
ಮಸ್ಲಿನ್ ಕ್ಲಾತ್.
ಎಕ್ದಮ್ ಸಾಫ್ಟ್ ಆಗಿರುತ್ತೆ ಬಟ್ಟೆ, ಮೇಂಟೆನೆನ್ಸ್ ಏನು ಇರಲ್ಲ. ಈ ಸಮ್ಮರ್ಗೆ ಕೂಲ್ ಆಗಿರುತ್ತೆ.
ಹ್ಮ್ ಹ್ಮ್
ಬೇಕಂದ್ರೆ ಇದರಲ್ಲಿ ನೋಡಿ ಎಷ್ಟು ಡಿಸೈನ್ಸ್, ಕಲರ್ಸ್ ಎಲ್ಲ ಇದೆ. ನೋಡಿ.
ತುಂಬಾ ಚೆನ್ನಾಗಿದೆ.
ಫುಲ್ ಸೀರೆ ಈ ತರ ಬರುತ್ತೆ. ಮತ್ತೆ ಇದು ಪಲ್ಲು.
ಪಲ್ಲು. ತುಂಬಾ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿದೆ.
ಮತ್ತೆ ಬ್ಲೌಸು ಚೆನ್ನಾಗಿರುತ್ತೆ ಮ್ಯಾಮ್. ನೋಡಿ, ಬೇಕಂದ್ರೆ ವೇರ್ ಮಾಡ್ಕೊಂಡು ಈ ತರ ತೋರಿಸ್ತೀನಿ.
ತೋರಿಸಿ ಮೇಡಮ್, ತುಂಬಾ ಚೆನ್ನಾಗಿದೆ. ಮೇಡಮ್, ಇದಕ್ಕೆ ಸ್ಟಾರ್ಚ್ ಏನ್ ಬೇಡವಾ ವಾಷಿಂಗ್, ಆಫ್ಟರ್ ವಾಷಿಂಗ್?
ಇಲ್ಲ ಮ್ಯಾಮ್, ಬೇಡ ಬೇಕಾ.
ಇದೇನ್ ಪ್ರೈಸ್ ಆಗುತ್ತೆ?
ಇದು 16 ಇದೆ ಮ್ಯಾಮ್.
16 ಇದೆ. ಡಿಸ್ಕೌಂಟ್ಸ್ ಎಲ್ಲ ಸಿಗುತ್ತಾ?
ಡಿಸ್ಕೌಂಟ್ 10% ಸಿಗುತ್ತೆ ಮ್ಯಾಮ್. ನಿಮ್ ಕಡೆಯಿಂದ ಬಂದ್ರೆ 20 ಕೊಡ್ತೀನಿ.
10% ಸಿಗುತ್ತೆ. ನಮ್ ಕಡೆ ನಮ್ ಚಾನಲ್ ನೋಡ್ಕೊಂಡು ಯಾರು ಸ್ಯಾರಿ ಚೆನ್ನಾಗಿತ್ತು ಅಂತ ಬಂದ್ರೆ ಇನ್ನೊಂದು 10% 10 + 10 20 ಆಗುತ್ತೆ.
10% ಇನ್ನ ಕೊಡ್ತೀನಿ.
ಮೇಡಮ್, ಇದೆಲ್ಲ ಸೇಮ್?
ಎಲ್ಲ cloth ma'am.
Same cloth.
Design ಬೇರೆ ಬೇರೆ ಇದೆ.
ಡಿಸೈನ್ಸ್ ಬೇರೆ ಬೇರೆ ಇದೆ.
ಬೇರೆ ಬೇರೆ.
ಇದರಲ್ಲಿ ಕಲರ್ ಸಿಗುತ್ತಾ?
ಇದರಲ್ಲಿ ಮೂರ್ ಕಲರ್ಸ್ ಇದೆ ಮ್ಯಾಮ್.
ಮೂರ್ colour ಇದೆ.
ನೋಡಿ, ಒಂದ್ ಬ್ಲೂ, ಒಂದ್ ಮಸ್ಟರ್ಡ್, ಒಂದು ಗ್ರೀನ್. ಇದೆಲ್ಲ ಸಿಂಗಲ್ ಸಿಂಗಲ್.
ಸಿಂಗಲ್ ಪೀಸ್ ಇದೆ. ಓಕೆ, ಒಟ್ಟು ಇದರಲ್ಲಿ ಬ್ಲೂ ನಲ್ಲಿ ತ್ರೀ ಕಲರ್ ಸಿಗುತ್ತೆ. ಸೇಮ್ ಮೆಟೀರಿಯಲ್, ಮಸ್ಲಿನ್ ಕ್ಲಾತ್ ಇದೆಲ್ಲ. ತುಂಬಾ ಚೆನ್ನಾಗಿದೆ.
Muslin cloth.
ಮೆಟೀರಿಯಲ್ ಅಂತೂ ತುಂಬಾ ಅಲ್ಟಿಮೇಟ್, ತುಂಬಾ ಸಾಫ್ಟ್ ಇದೆ. ಏಜ್ ಪೀಪಲ್ ಗೆ ತುಂಬಾ ಚೆನ್ನಾಗಿರುತ್ತಲ್ಲ?
ಆರಾಮಾಗಿ ಇರುತ್ತೆ ಮ್ಯಾಮ್.
ಲೈಟ್ ವೇಟ್ ಇದೆ.
ಲೈಟ್ ವೇಟ್ ಇದೆ ಮ್ಯಾಮ್.
ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಮ್ಯಾಮ್ ನೋಡಿ, ಜೋರಿವಾಸ್ ಕಂಪನಿ ಇದೆ. ನಮ್ ಬನಾರಸ್ ಸೀರೆ ಮತ್ತೆ ಪ್ಯೂರ್ ಸಿಲ್ಕ್ ನಲ್ಲಿ ಕಾನ್ಸೆಪ್ಟ್ ಬರುತ್ತೆ, ಆ ಕಾನ್ಸೆಪ್ಟ್ ಬರುತ್ತೆ.
ಆ ಕಾನ್ಸೆಪ್ಟ್ ಅಲ್ಲಿ ಇದೆ. ಓಕೆ.
ಮತ್ತೆ ಇದರಲ್ಲಿ ನೋಡಿ ಕಲರ್ಸು ಇಷ್ಟು ಇದೆ.
ಮತ್ತೆ ಯೆಲ್ಲೋ ಇದೆ, ಹಾ, ಪೀಚ್ ಇದೆ.
ಎಲ್ಲೋ ಇದೆ, ರೆಡ್ ಇದೆ. ಹಾ, ಓಕೆ. ಇದು ತುಂಬಾ ಎಲಿಗೆಂಟ್ ಆಗಿದೆ ಇದು.
ಇದು ನೋಡಿ. ಮತ್ತೆ ಇದರಲ್ಲಿ ಬ್ಲೌಸ್ ತುಂಬಾ ಫ್ಯಾನ್ಸಿ ಬರುತ್ತೆ ಮ್ಯಾಮ್.
ಹೌದಾ? ಹಾ, ಸಿಲ್ಕ್ ತರನೇ ಇದೆಲ್ಲ ಸೇಮ್.
ನೋಡಿ. ಹಾ, ಆ ಕಾನ್ಸೆಪ್ಟ್ ಇರುತ್ತೆ ಮ್ಯಾಮ್.
ಹೌದಾ? ತುಂಬಾ ಚೆನ್ನಾಗಿದೆ. ಪಾರ್ಟಿ ವೇರ್ ಅಲ್ಲ? ಪಾರ್ಟಿ ವೇರ್ ಸ್ಯಾರೀಸ್ ಇದೆಲ್ಲ.
ಹಾ, ಪಾರ್ಟಿ ವೇರ್ ಮ್ಯಾಮ್. ಹಾ, ಇದು ನೋಡಿ.
ಹಾ, ಅಲ್ಟಿಮೇಟ್ ಮೇಡಮ್. ಇದೆಲ್ಲ ಸ್ಲೀವ್ಸಿಗೆ ಬರುತ್ತಲ್ಲ?
ಹಾ, ಸ್ಲೀವ್ಸ್ ಇದು ಫ್ರಂಟ್ ಬ್ಯಾಕ್.
ಫ್ರಂಟ್ ಬ್ಯಾಕ್. ಹಾ.
ಮತ್ತೆ ಫುಲ್ ಸೀರೆ ನೋಡಿ.
ಹಾ, ತುಂಬಾ ಚೆನ್ನಾಗಿದೆ.
ಬಟ್ಟೆ ತುಂಬಾ ಸಾಫ್ಟ್ ಆಗಿರುತ್ತೆ ಮ್ಯಾಮ್.
ಹೌದು.
ಮತ್ತೆ ಮೈನ್ ಬ್ರ್ಯಾಂಡ್ ಝೋರಿವಾಸ್ದು ಬರುತ್ತೆ.
ಹಾ, ಈ ಜರಿ ಲೈನ್ ಕಪ್ಪಾಗಲ್ವಾ ಆಫ್ಟರ್ ವಾಶ್?
ಆಗಲ್ಲ ಮ್ಯಾಮ್.
ಏನಾಗಲ್ಲ. ಓಕೆ. ಇದು ಪಲ್ಲುನಾ?
ಹಾ,
ಪಲ್ಲು. ಹಾ, ತುಂಬಾ ಚೆನ್ನಾಗಿದೆ. ಇದು ಫಂಕ್ಷನ್ಸ್ಗೆ, ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಆರಾಮಾಗಿ ಆಗುತ್ತೆ ಮ್ಯಾಮ್.
ಮೀಟರ್ಸ್ ಎಷ್ಟು ಮೀಟರ್ಸ್ ಬರುತ್ತೆ ಇದೆಲ್ಲ?
ಇದು 5.5 ma'am.
5.5 plus blouse.
Blouse.
Okay, ತುಂಬಾ ಚೆನ್ನಾಗಿದೆ. ಇದು ವೇರ್ ಮಾಡಿ ಮೇಡಮ್, ಹಾಗೆ ನೋಡೋಣ ಯಾವ ತರ ಬರುತ್ತೆ. ಮೇಡಮ್, ಈ ತರ ಬರುತ್ತಲ್ಲ ಸ್ಯಾರಿ ಉಟ್ಮೇಲೆ, ತುಂಬಾ ಚೆನ್ನಾಗಿದೆ. ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ತುಂಬಾ ಎಲಿಗೆಂಟ್ ಇರುತ್ತೆ ಮ್ಯಾಮ್.
ಹಾ, ಇದೇನ್ ಪ್ರೈಸ್ ಆಗುತ್ತೆ?
ಇದು ಅರೌಂಡ್ 3 ಇದೆ, ನಿಮಗೆ 10% ಡಿಸ್ಕೌಂಟ್ ಬೀಳುತ್ತೆ.
3 ಇದೆ. ಡಿಸ್ಕೌಂಟ್ಸ್ ಮಾಡ್ಕೊಡ್ತೀರಾ? ಓಕೆ. ಇದ್ರಲ್ಲಿ ಒಟ್ಟು ಒಂದು 7 ಕಲರ್ಸ್ ಇದೆ ಅಲ್ಲ?
7 ಕಲರ್ಸ್ ಇದೆ ಮ್ಯಾಮ್.
7 ಕಲರ್ಸ್ ಇದೆ. ಓಕೆ. ರಾಮ ಗ್ರೀನ್ ಇದೆ, ರೆಡ್ ಇದೆ, ಮಸ್ಟರ್ಡ್, ಪೀಚ್.
ಮಸ್ಟರ್ಡ್ ಇದೆ, ಪೀಚ್ ಇದೆ.
ಓಕೆ,
ಇದು ಒಂದು ಡಿಫ್ರೆಂಟ್ ಇದೆ,
ಡಿಫ್ರೆಂಟ್ ಇದೆ. ಓಕೆ, ಸೇಮ್ ರೇಟಾ?
Same rate. ಇದರಲ್ಲೇನು ಕಲರ್ಸ್ ಬರುತ್ತೆ ಮ್ಯಾಮ್.
ಕಲರ್ಸ್ ಬರುತ್ತಾ?
ಹಾ,
ಇಷ್ಟೊತ್ತು ತೋರಿಸಿದ್ದು ಪ್ಲೈನ್ ಇತ್ತು, ಇದು ಡಿಸೈನ್ ಇದೆ ಅಲ್ಲ?
ಇದು ಬನಾರಸ್ ಕಾನ್ಸೆಪ್ಟ್ ಬರುತ್ತೆ.
ಬನಾರಸ್ ಕಾನ್ಸೆಪ್ಟ್ ಅಲ್ಲಿ ಇದೆ. ಓಕೆ, ಕಲರ್ಸ್ ಬರುತ್ತಾ?
ಇದರಲ್ಲೇನು ಕಲರ್ಸ್ ಬರುತ್ತೆ ಮ್ಯಾಮ್.
ಎಷ್ಟು ಕಲರ್ ಸಿಗ್ಬೋದು ನಿಮ್ಮ ಅಂದಾಜು?
5-6 ಕಲರ್ಸ್ ಬರುತ್ತೆ ಮ್ಯಾಮ್.
5-6 ಕಲರ್ಸ್ ಸಿಗುತ್ತೆ. ಹಾ, ಓಕೆ. ಹಾ, ಚೆನ್ನಾಗಿದೆ ಇದು.
ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಕಾಂಟ್ರಾಸ್ಟ್ ಬ್ಲೌಸಾ? ಹಾ, ಸ್ಮಾಲ್ ಫಂಕ್ಷನ್ಗೆ ತುಂಬಾ ಚೆನ್ನಾಗಿ.
ನೋಡಿ, ಪಲ್ಲುನು ಫುಲ್ ಗ್ರ್ಯಾಂಡ್ ಬರುತ್ತೆ.
ಹಾ, ಗ್ರ್ಯಾಂಡ್ ಆಗಿದೆ. ಇದೆಲ್ಲ ಬನಾರಸ್ ಸಿಲ್ಕ್ ತರ ಇದೆಲ್ಲ.
ಇದು ಬ್ಲೌಸ್ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್.
ಹಾ, ಪ್ಲೈನ್ ಬ್ಲೌಸ್ ಬರುತ್ತೆ. ಓಕೆ ಓಕೆ. ಇದು ರೆಡ್ ಅಲ್ಲ?
ಇದು ಮರೂನಿಶ್ ತರ ಮ್ಯಾಮ್.
ಹಾ, ಓಕೆ. ತುಂಬಾ ಕಲರ್ ತುಂಬಾ ಚೆನ್ನಾಗಿದೆ. ಇದೆಲ್ಲ ಯಾವ ತರ ಸ್ಯಾರೀಸ್?
ಇದು ಮಣಿಪುರಿ ಸಿಲ್ಕ್ ಮೇಲೆ ಇದೆ ಮ್ಯಾಮ್. ನೋಡಿ, Manipuri silk ಮೇನ್ ನೋಡಿ.
Manipuri silk. ಹಾ
ಇದು ಕಟ್ ವರ್ಕ್ ಡಿಸೈನ್ಸ್.
ಹಾ,
ಇದ್ರಲ್ಲಿ ಕಲರ್ಸ್ ಆಪ್ಷನ್ ತುಂಬಾ ಬೇಕಂದ್ರೆ ಸಿಗುತ್ತೆ.
ಓಕೆ.
ಮತ್ತೆ ಡಿಸೈನ್ಸ್ ಇದೆಲ್ಲ.
ಹಾ, ಕಟ್ ವರ್ಕ್.
ಇದು ಕಟ್ ವರ್ಕ್ ನೋಡಿ. ಇದು ಈ ತರ ಕಟಿಂಗ್ ಬರುತ್ತೆ ನೋಡಿ ಮ್ಯಾಮ್.
ಏನ್ ಮೇಡಮ್ ಕಟ್ ವರ್ಕ್ ಅಂದ್ರೆ ಯಾವ ತರ ಡಿಸೈನ್ಸ್? ಕಟ್ಟಿಂಗ್ಸ್ ಬರುತ್ತಾ? ಓಕೆ. ಹಾ
ಮತ್ತೆ ಇದು ನೋಡಿ, ಸೀರೆ ಬೇಕಂದ್ರೆ ಓಪನ್ ಮಾಡ್ಕೊಳ್ಳಿ.
ಹಾ, ತುಂಬಾ ಚೆನ್ನಾಗಿದೆ.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ.
ಪಲ್ಲು. ಓಕೆ. ಹಾ, ಗ್ರೀನ್ ಬರುತ್ತಲ್ಲ ಬ್ಲೌಸು. ಹಾ ಮೇಡಮ್, ಏನ್ ಮೆಟೀರಿಯಲ್ ಇದು?
ಕಾಂಟ್ರಾಸ್ಟ್ ತರನೇ.
ಕಾಟನ್, ಮಣಿಪುರಿ ಸಿಲ್ಕ್ ಅಂತಾನೆ ಹೆಸರು ಇದಕ್ಕೆ.
ಮಣಿಪುರಿ ಸಿಲ್ಕ್ ಅಂತ ಹೇಳ್ತಾ ಇದ್ದೇನೆ ಮ್ಯಾಮ್. ಮಣಿಪುರಿ ಸಿಲ್ಕ್ ಹೆಸರು.
ಹಾ
ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಇದೆ.
ಹಾ,
ಮತ್ತೆ ತುಂಬಾ ಬೇಕಂದ್ರೆ ಆಪ್ಷನ್ ಸಿಗುತ್ತೆ ನಿಮ್ಗೆ.
ಹಾ, ಇದ್ರಲ್ಲಿ ಕಲರ್ ಸಿಗುತ್ತಾ?
ಕಾಂತ
ಇದು ಒಂದೇ ಪೀಸ್ ಕಲರ್ ಸಿಗುತ್ತೆ.
ಇಲ್ಲ, ಇದ್ರಲ್ಲೇನು ಕಲರ್ ಸಿಗುತ್ತೆ ಮ್ಯಾಮ್.
ಹಾ, ಇದೇನ್ ಪ್ರೈಸ್ ಆಗುತ್ತೆ?
ಸಿಗುತ್ತೆ ಸಿಗುತ್ತೆ. ಮತ್ತೆ ಡಿಸೈನ್ಸ್ ತುಂಬಾ ಇದೆ ನೋಡಿ.
ಹಾ, ಎಷ್ಟು ಡಿಸೈನ್ಸ್ ಇದೆ.
ಎಷ್ಟ್ ಬೇಕಂದ್ರೆ ಇದೆ.
ಹಾ ಮೇಡಮ್, ಅದು ಥ್ರೆಡ್ ವರ್ಕ್ ಇದೆಯಲ್ಲ, ಅದು ಯಾವ ತರ? ಸೇಮ್ ಕಾಂತಾ ವರ್ಕ್, ಮಣಿಪುರಿ ಸಿಲ್ಕ್ ಮೇಲೆ ಕಾಂತಾ ವರ್ಕ್ ಮಾಡಿದ್ದಾರೆ.
ಇದು ಕಾಂತಾ ವರ್ಕ್ ಮ್ಯಾಮ್. ಹಾ, ಈಗ ಕಾಂತಾ ವರ್ಕ್ ಅಟ್ ಪ್ರೆಸೆಂಟ್ ಇದೆಲ್ಲ ಫುಲ್ ನಡೀತಾ ಇದೆ ಮ್ಯಾಮ್.
ಹಾ, ಓಕೆ. ಹಾ, ಇದೇ ಟ್ರೆಂಡಿಂಗ್ ಅಲ್ಲಿ ಇದೇನೆ.
ಹಾ ನೋಡಿ, ಪಲ್ಲು ಎಷ್ಟು ಚೆನ್ನಾಗಿದೆ ಮ್ಯಾಮ್.
ಓಕೆ. ಹಾ, ತುಂಬಾ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ ಮೇಡಮ್. ಕಣ್ಣು ಮುಚ್ಕೊಂಡು ತಗೊಂಡೋಗ್ಬೋದು ಈ ತರ ಸ್ಯಾರೀಸ್ ಎಲ್ಲ.
ತುಂಬಾ ಸಾಫ್ಟ್ ಇದೆಯಲ್ಲ ಮೆಟೀರಿಯಲ್.
ಇದು ಬ್ಲೌಸ್ ಇದೆ.
ಬ್ಲೌಸ್ ಬರುತ್ತಾ?
ಕಾಂಟ್ರಾಸ್ಟ್ ಇದು.
ಹಾ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಕೆ, ಚೆನ್ನಾಗಿದೆ ಇದು.
ಇದರಲ್ಲೇನು ಕಲರ್ ಆಪ್ಷನ್
ಕಲರ್ ಆಪ್ಷನ್ ಸಿಗುತ್ತೆ.
ಮೈನ್ ಮೇಂಟೆನೆನ್ಸ್ ಏನೂ ಇರಲ್ಲ ಮ್ಯಾಮ್, ಆರಾಮಾಗಿ ಯೂಸ್ ಮಾಡಬಾರ್ದು.
ಓಕೆ, ಹಾ, ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು ಅರೌಂಡ್ 2,500 ಇಂದ 3,000 ತನಕ ಇರುತ್ತೆ ಮ್ಯಾಮ್.
2,500 ಇಂದ 3,000 ವರೆಗೂ ಆಗುತ್ತೆ. ಡಿಸ್ಕೌಂಟ್ಸ್ ಸಿಗತ್ತಲ್ಲ?
ಡಿಸ್ಕೌಂಟ್ ಸಿಗುತ್ತೆ.
ಹಾ, ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಕಾಂತಾ ವರ್ಕ್.
ಕಾಂತಾ.
ಇದರಲ್ಲಿನೂ ಕಲರ್ಸ್ ಇರುತ್ತೆ.
ಓಕೆ.
ಇದು ಒಂಥರ ಡಿಫ್ರೆಂಟ್.
ಓಕೆ, ಹಾ, ಇದು ಡಿಫ್ರೆಂಟ್ ಆಗಿದೆ ಅಲ್ಲ? ಫುಲ್ ವರ್ಕ್ ಮಾಡಿದೀರಾ, ಮೇಲ್ವರೆಗೂ ವರ್ಕ್ ಇದೆ.
ಮೇನ್ ಕಾಂತಾ ವರ್ಕ್ ಹೇಳ್ತಾ ಇದ್ದೀನಿಲ್ಲ, ಇದು ಅಟ್ ಪ್ರೆಸೆಂಟ್ ಫುಲ್ ನಡೀತಾ ಇದೆ. ಇದು ಪಲ್ಲು ನೋಡಿ.
ಪಲ್ಲು, ಓಕೆ.
ಇದು ಸ್ಟ್ರೈಪ್ಸ್ ಬ್ಲೌಸ್.
ಹಾ, ಬ್ಲೌಸ್ ಇದು ಬರುತ್ತಾ? ಓಕೆ.
ಇದು ಬರುತ್ತೆ.
ಹಾ, ಓಕೆ. ಇದು 2,500 ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಿರಲ್ಲ? ಓಕೆ.
ಈ ಡಿಸೈನ್ಸ್ ಎಲ್ಲ ಆಲ್ಮೋಸ್ಟ್ 2,500 ಇಂದ 3 ತನಕ ಇರುತ್ತೆ.
ಅಷ್ಟೇ ಆಗೋದು. ಓಕೆ, ಹಾ, ಎಲ್ಲ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ, ಎಲ್ಲ colours.
Sober taste ma'am.
Sober, ಹಾ.
ಇದು ನೋಡಿ, ಇದು ಎಂಬ್ರಾಯ್ಡ್ರಿ ತರ ಬರುತ್ತೆ.
Embroidery work, okay.
Full ಸೀರೆನಲ್ಲಿ ಚಿಕ್ಕ ಚಿಕ್ಕ ಬುಟಾಸ್ನು ಇದೆ.
ಇದು ಮಣಿಪುರ ಸಿಲ್ಕೆನಾ?
ಇದು ಮಣಿಪುರಿ ಸಿಲ್ಕ್.
ಹಾ, ಓಕೆ. ಇದ್ರಲ್ಲಿ ಕಲರ್ ಆಪ್ಷನ್ ಇದೆಯಾ ಈ ಪ್ಲೈನ್ ಅಲ್ಲಿ?
ಇದ್ರಲ್ಲಿನೂ ಇರುತ್ತೆ ಮ್ಯಾಮ್. ಎಲ್ಲನಲ್ಲಿನೂ ಕಲರ್ ಆಪ್ಷನ್ ಸಿಗುತ್ತೆ. ಇದು ನೋಡಿ, ಇದು ಡಿಫ್ರೆಂಟ್ ಸ್ವಲ್ಪ.
ಹಾ, ಇದು ಚೆನ್ನಾಗಿದೆ. ಈ ಗ್ರೀನ್ ಅಂತೂ ಇನ್ನೂ ಚೆನ್ನಾಗಿದೆ.
ಇದರಲ್ಲಿ ಕೆಳಗಡೆ ನೋಡಿ, ಕಟ್ ವರ್ಕ್ ಡಿಸೈನ್ ಬರುತ್ತೆ.
ಕಟ್ ವರ್ಕ್ ಡಿಸೈನ್ಸ್, ಓಕೆ.
ನೋಡಿ, ಇದರಲ್ಲಿ ಫುಲ್ ಬಾರ್ಡರ್ ಕಟ್ ವರ್ಕ್ ಸೀರೆ ಬರುತ್ತೆ.
ಓಕೆ. ಇದ್ರಲ್ಲಿ ಬ್ಲೌಸ್ ಯಾವ ತರ ಬರುತ್ತೆ? ಇದಾ? ಇದನ್ಸುತ್ತೆ.
ಇದು ಪಲ್ಲು ಮ್ಯಾಮ್.
ಪಲ್ಲು, ಓಕೆ.
ಇದು ಪಲ್ಲು.
ಪಲ್ಲು, ಓಕೆ.
ಇದು ಬ್ಲೌಸ್.
ಹಾ, ಪ್ಲೈನ್ ಬರುತ್ತಲ್ಲ?
ಇದರಲ್ಲಿನೂ ಕಲರ್ಸ್ ಬೇಕಂದ್ರೆ ಸಿಗುತ್ತೆ. ಈಗ ಅಟ್ ಪ್ರೆಸೆಂಟ್ ಕಟ್ ವರ್ಕ್ ನಲ್ಲಿ ತುಂಬಾ ಕೇಳ್ತಾರೆ.
ಹಾ ಹಾ ಓಕೆ, ತುಂಬಾ ಚೆನ್ನಾಗಿದೆ ಕಟ್ ವರ್ಕ್ ಡಿಸೈನ್ಸ್.
ಈಗ ಈ ಡಿಸೈನ್ ನಲ್ಲಿ.
ಇದೆಲ್ಲ ಮಿಷಿನ್ ಮೇಡ, ಹ್ಯಾಂಡ್ ಮೇಡ ಡಿಸೈನ್ಸ್ ಎಲ್ಲ?
Hand made ma'am.
Hand made designs, okay. Madam, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಬೊಟಿಕ್ ಸೀರೆ ಮ್ಯಾಮ್. ನೋಡಿ, ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬಾ ಸಿಗತ್ತೆ. ಮತ್ತೆ ಆಲ್ವೇಸ್ ಸಿಗತ್ತೆ ಈ ಐಟಮ್ ಎಲ್ಲ.
Any time available.
Any time available ಇರುತ್ತೆ. ಮತ್ತೆ ಕಲರ್ ಆಪ್ಷನ್ಸ್ ಇರುತ್ತೆ. ಇದರಲ್ಲಿ ನೋಡಿ, ಸೀಕ್ವೆನ್ಸ್ ವರ್ಕ್ ಇದೆ ಸ್ವಲ್ಪ.
ಸೀಕ್ವೆನ್ಸ್ ವರ್ಕ್ ಇದೆಯಾ? ಓಕೆ, ಹಾ.
ಸ್ವಲ್ಪ ಎಲಿಗೆಂಟ್ ಇರುತ್ತೆ.
ಹಾ, ಓಕೆ.
ನೋಡಿ, ತೋರಿಸ್ಬೇಕಂದ್ರೆ ತೋರಿಸ್ತೀನಿ.
ಹಾ, ಓಪನ್ ಮಾಡಿ ಮೇಡಮ್. ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ಇದು ಪಲ್ಲು ನೋಡಿ.
ಇದು blouse.
Yellow colour, green colour blouse ಇದೆ.
ಇದು ಬ್ಲೌಸ್, ಸಾರಿ, ಪಲ್ಲು.
ಪಲ್ಲು.
ಇದು ಬ್ಲೌಸ್. ಶಿಬುರಿ ತರ ಬರುತ್ತೆ.
ಹಾ ಹಾ
ಮತ್ತೆ ಮೇಂಟೆನೆನ್ಸ್ ಏನೂ ಇರಲ್ಲ.
ಇದು ಕಾಟನ್ ಏನ್ ಮೆಟೀರಿಯಲ್ ಇದು?
ಇದು ಆಕ್ಚುಲಿ ಹೇಳಿದ್ರೆ ಸಿಂಥೆಟಿಕ್ ನೇ, ಬಟ್ ಲುಕ್ Cotton wise ಇರುತ್ತೆ.
Synthetic. ಹಾ, ಹೌದು. ಯಾಕಂದ್ರೆ ಇದು ಬಾಂದಿನಿ ಪ್ರಿಂಟ್ಸ್ ತರಾನು ಇದೆ, ಆ ಪೋಚಂಪಲ್ಲಿ ಪ್ರಿಂಟ್ ಇದೆ ಈ ಮಧ್ಯದಲ್ಲೆಲ್ಲ.
ಆಕ್ಚುಲಿ ಬಟ್ಟೆ ಸಿಂಥೆಟಿಕ್ ನೇ, ಬಟ್ Look cotton ತರಾನೇ ಇರುತ್ತೆ.
Synthetic. ಹಾ, ತುಂಬಾ ಚೆನ್ನಾಗಿದೆ.
ಮೇನ್ ಮೇಂಟೆನೆನ್ಸ್ ಏನು ಇರಲ್ಲ ಮ್ಯಾಮ್.
ಹೌದಾ?
ಯಾವ ತರ ಉಡ್ತೀರಾ ಆ ತರಾನೇ ಇರುತ್ತೆ.
ಹಾ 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 ಇದಕ್ಕೆ ಸ್ಟಾರ್ಚ್ ಏನ್ ಬೇಡ, ಆಫ್ಟರ್ ವಾಷಿಂಗ್ ಏನ್ ಬೇಡ.
ಏನು ಬೇಡ.
ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಅರೌಂಡ್ 1000 ರೇಂಜ್ ಇರುತ್ತೆ ಮ್ಯಾಮ್.
1000, ಓಕೆ. ಇದು ಒಟ್ಟು ನಾಲ್ಕು ಕಲರ್ ಸಿಗುತ್ತೆ, ಇನ್ನ ಎಕ್ಸ್ಟ್ರಾ ಸಿಗುತ್ತೆ, ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಇನ್ನ extra ಸಿಗುತ್ತೆ.
ಓಕೆ.
ಬರ್ತಾ ಇರುತ್ತೆ ಮ್ಯಾಮ್ ಇದ್ರಲ್ಲಿ.
ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ.
ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದೆಲ್ಲ ಸ್ವಲ್ಪ ಫ್ಯಾನ್ಸಿ ಸೀರೆ ಮ್ಯಾಮ್.
ಫ್ಯಾನ್ಸಿ ಸ್ಯಾರಿ.
ಟಿಶ್ಯೂ ಬಟ್ಟೆನಲ್ಲಿ ಇದೆ, ಇದು ಜಾರ್ಜೆಟ್ ಬಟ್ಟೆನಲ್ಲಿ ಇದೆ. ಎಲ್ಲ ಬೇರೆ ಬೇರೆ ತರ ವರ್ಕ್ ಇದೆ ನೋಡಿ ಮ್ಯಾಮ್. ಇದು ಅರೌಂಡ್ 2000 ಇಂದ 35 ತನಕ ಇರುತ್ತೆ ಎಲ್ಲ.
ಹಾ ಮೇಡಮ್, ಇದ್ಯಾವ ಕ್ಲಾತ್ ಇದು? ಸಿಂಥೆಟಿಕಾ?
ಇಲ್ಲ, ಟಿಶ್ಯೂ ಮ್ಯಾಮ್.
ಟಿಶ್ಯೂ, ತುಂಬಾ ಚೆನ್ನಾಗಿದೆ.
ಇದು ಸಿಂಥೆಟಿಕ್ ಮ್ಯಾಮ್.
ಇದು ಸಿಂಥೆಟಿಕ್, ಓಕೆ. ಮೇಡಮ್, ಅದು ಓಪನ್ ಮಾಡಿ ಮೇಡಮ್. ಸಿಲ್ವರ್ ಕಲರ್ ತುಂಬಾ ಚೆನ್ನಾಗಿದೆ. ಇದು ಆರ್ಗೆನ್ಸಾನಾ, ಟಿಶ್ಯೂನಾ?
ಆರ್ಗೆನ್ಸಾ ಮತ್ತೆ ಟಿಶ್ಯೂ ಒಂದೇ ಮ್ಯಾಮ್.
ಒಂದು ಎರಡು ಒಂದೇನಾ? ಓಕೆ.
ಇದು ಪಲ್ಲು ಇರುತ್ತೆ ಮ್ಯಾಮ್.
ಪಲ್ಲು. ಹಾ, ತುಂಬಾ ಚೆನ್ನಾಗಿದೆ ಕಲರ್ ಎಲ್ಲ.
ಇದು blouse ma'am.
Blouse.
Plain concept.
ಹಾ, ಓಕೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು 27 ಇದೆ ಮ್ಯಾಮ್.
27 ಇದೆ. 10% ಡಿಸ್ಕೌಂಟ್ ಆಗುತ್ತೆ.
10% ಡಿಸ್ಕೌಂಟ್ ಬೀಳುತ್ತೆ.
ಈಗ ನಮ್ಮ ಚಾನಲ್ ಕಡೆಯಿಂದ ಬರೋರ್ಗು ಒಂದು ಇನ್ನೊಂದು ಎಕ್ಸ್ಟ್ರಾ 10% ಕೊಡ್ತೀರಾ? ಓಕೆ, 20% ಟೋಟಲ್ ಆಗಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್. ಇದ್ರಲ್ಲಿ ಕಲರ್ ಸಿಗುತ್ತಾ?
ಕಲರ್ ಆಪ್ಷನ್ಸ್ ಇರುತ್ತೆ.
ಸಿಗುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ ಕಲರ್ ಅಂತ.
ಇದು 3000 ರೇಟ್ ಇರುತ್ತೆ ಮ್ಯಾಮ್.
3000.
3250.
ಇದೆಲ್ಲ ಪಾರ್ಟಿ ವೇರ್ ಸ್ಯಾರಿ ಅಲ್ಲ?
Party wear ಸೀರೆ.
ಇದು ಚೆನ್ನಾಗಿದೆ.
ಫುಲ್ ಹ್ಯಾಂಡ್ ವರ್ಕ್. ಇದು ಪಲ್ಲು ಮ್ಯಾಮ್ ನೋಡಿ.
ಪಲ್ಲು.
ಎಷ್ಟು ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ ಕಲರ್ ಅಂತೂ. ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಬ್ಲೌಸ್ ನಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಹಾ, ಎಂಬ್ರಾಯ್ಡ್ರಿ ವರ್ಕ್ ಇದೆಲ್ಲ. ಓಕೆ, ಸ್ಟೋನ್ ವರ್ಕು ಇದೆ, ಎಂಬ್ರಾಯ್ಡ್ರಿ ವರ್ಕ್ ಎರಡೂ ಇದೆ ಅಲ್ಲ?
ಎರಡು ಇದೆ.
ಹಾ, ಇದೇನ್ ಪ್ರೈಸ್ ಆಗುತ್ತೆ?
ಇದು ಅರೌಂಡ್ ನಿಮ್ಗೆ ಅದೇ 3250 ಇದೆ, 10% ಡಿಸ್ಕೌಂಟ್ ಬೀಳುತ್ತೆ.
ಡಿಸ್ಕೌಂಟ್ ಸಿಗುತ್ತೆ, ಓಕೆ.
ಇದ್ರಲ್ಲೇನು ಕಲರ್ ಆಪ್ಷನ್ ಸಿಗುತ್ತೆ ಮ್ಯಾಮ್.
ಹ್ಮ್ ಹ್ಮ್
ನೋಡಿ, ಇದು ಚೆನ್ನಾಗಿರುತ್ತೆ.
ಹಾ, ಅದು ಚೆನ್ನಾಗಿ, ಯೆಲ್ಲೋ ಕಲರ್ ಚೆನ್ನಾಗಿದೆ.
ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ.
ಇದು ತೋರಿಸಿ ಮೇಡಮ್, ತುಂಬಾ ಚೆನ್ನಾಗಿದೆ ಇದು.
ಇದು ಟಿಶ್ಯೂನಲ್ಲಿ ಸ್ಟೋನ್ ವರ್ಕ್ ಇದೆ ಮ್ಯಾಮ್. ಇದು ನೋಡಿ, ಇದು ಪಲ್ಲು ಬರುತ್ತೆ.
ಪಲ್ಲು, ಓಕೆ.
ಮತ್ತೆ ಇದು ಬ್ಲೌಸ್ ಬರುತ್ತೆ.
ಹಾ, ಡಿಸೈನ್ ಬ್ಲೌಸ್ ಇದೆಲ್ಲ?
ಹಾ, ಪ್ರಿಂಟೆಡ್ ಬ್ಲೌಸ್ ಮ್ಯಾಮ್. ಮತ್ತೆ ಸ್ಟೋನ್ ವರ್ಕ್ ಇದೆ ಅದರಲ್ಲಿ.
Printed blouse, ತುಂಬಾ ಈ ಸ್ಟೋನ್ಸ್ ಏನ್ ಬಿದ್ದೋಗೋದೇನಾಗಲ್ವಾ ಆಫ್ಟರ್ ವಾಷಿಂಗ್?
ಬ್ರಷ್ ಆಗ್ಬಾರ್ದು ಅಷ್ಟೇ. ಏನ್ ಬೀಳಲ್ಲ.
ಓಕೆ.
ಕಂಪ್ನಿದು ಇದೆ ಮ್ಯಾಮ್.
ಕಂಪ್ನಿನಾ? ಹಾ, ಓಕೆ. ಯಾವ ಕಂಪ್ನಿ ಇದು?
ಬ್ರಾಂಡೆಡ್ ಇರುತ್ತೆ, ಬಟ್ ಕ್ವಾಲಿಟಿ ಬೆಸ್ಟ್ ಇರುತ್ತೆ.
ಹಾ, ಓಕೆ.
ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಪ್ಯೂರ್ ಬಾಂಧನಿ ಮ್ಯಾಮ್.
ಬಾಂದಿನಿ.
ಗಜ್ಜಿ ಸಿಲ್ಕ್ ಅಂತ ಹೇಳ್ತಾರಲ್ಲ, ಅದು.
ಓಕೆ.
ಇದು ರೋಲ್ ಪ್ರೆಸ್ ಮಾಡ್ಕೊಂಡು ಕೊಡ್ತೀವಿ ಮ್ಯಾಮ್.
ರೋಲ್ ಪ್ರೆಸ್ ಮಾಡ್ತೀರಾ? ಓಕೆ.
ಇದು ಪಲ್ಲು ಬರುತ್ತೆ ಮ್ಯಾಮ್.
ಹಾ, ಪಲ್ಲು, ಓಕೆ.
ಮತ್ತೆ ಇದು ಬ್ಲೌಸ್ ಬರುತ್ತೆ, ಪ್ಲೇನ್ ಕಾನ್ಸೆಪ್ಟ್.
ಪ್ಲೈನಾ? ಓಕೆ. ಇದು ಡಬಲ್ ಕಲರ್ ಇದೆಯಾ?
ಶೇಡೆಡ್ ಇದೆ ಮ್ಯಾಮ್.
ಶೇಡೆಡ್, ರೆಡ್ ಅಂಡ್ ಪಿಂಕ್ ಇದೆ ಅಲ್ಲ?
ಇದು ರೋಲ್ ಪ್ರೆಸ್ ಆದ್ಮೇಲೆ ಫುಲ್ ಲುಕ್ ಚೇಂಜ್ ಆಗ್ಬಿಡುತ್ತೆ.
ಚೇಂಜ್ ಆಗುತ್ತೆ, ಹಾ.
ಎಕ್ದಮ್ ಮಸ್ತ್ ಲುಕ್ ಇರುತ್ತೆ.
ಹಾ ಮೇಡಮ್, ಈಗ ರೋಲ್ ಪ್ರೆಸ್ ಅಂದ್ರೆ ಇಮಿಡಿಯೇಟ್ ಮಾಡ್ಕೊಡ್ತೀರಾ ಅಥವಾ ಒನ್ ಡೇ ಟೈಮ್ ತಗೊಳ್ತೀರಾ?
ಇಲ್ಲ, ಒನ್ ಟೈಮ್ ತಗೊಳ್ತೀವಿ.
ಒನ್ ಡೇ ತಗೊಳ್ತೀರಾ?
ನಾವೇ ಮಾಡ್ಕೊಂಡು ಕೊಡ್ತೀವಿ.
ಹಾ, ನೀವೇ ಮಾಡಿ ತಂದ್ಕೊಡ್ತೀರಾ? ಓಕೆ.
ಇದರಲ್ಲಿ ನೋಡಿ, ಕಲರ್ ಆಪ್ಷನ್ಸ್ ಇದೆ.
ಹಾ, ಇದು ಎಷ್ಟು ಪ್ರೈಸ್ ಆಗುತ್ತೆ?
ಇದು ಅರೌಂಡ್ 3650 ಇದೆ ಮ್ಯಾಮ್.
3650, 10% ಡಿಸ್ಕೌಂಟ್ ಸಿಗುತ್ತೆ.
ಡಿಸ್ಕೌಂಟ್.
ಓಕೆ, ಹಾ, ಇದು ವೈನ್ ಕಲರ್ ಅಲ್ಲ?
Colour, ma'am.
Wine colour.
ಇದು ಪಿಂಕ್ ಕಲರ್.
ಪಿಂಕ್.
ರಾಣಿ ಪಿಂಕ್.
ಹಾ, ಈ ರಾಣಿ ಪಿಂಕ್ ಅಲ್ಲಿ ಡಬಲ್ ಶೇಡ್ ಇದೆ ಒಳಗಡೆ ಎಲ್ಲ ಸ್ಯಾರಿ? ಸಿಂಗಲ್?
ಇದು ಸಿಂಗಲ್ ಮ್ಯಾಮ್.
ಸಿಂಗಲ್, ಹಾ, ಓಕೆ.
ಅದರಲ್ಲಿ ಶೇಡೆಡ್ ಇತ್ತು, ಇದರಲ್ಲಿ ಫುಲ್ ಸೇಮ್.
ಡಿಸೈನ್ ಸ್ವಲ್ಪ ಚೇಂಜ್ ಇದೆಯಲ್ಲ ಒಂದೊಂದು ಸೀರೆಗೂ?
ಒಂದ್ ಒಂದ್ ಸೀರೆಗೆ ಒಂದ್ ಒಂದ್ ಡಿಸೈನ್.
ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಮೂರ್ ಕಲರ್ ಆಪ್ಷನ್ ಅಷ್ಟೇ, ಇನ್ನ ಏನಾದ್ರು ಸಿಗುತ್ತೆ?
ಇಲ್ಲ. ಇರುತ್ತೆ ಮ್ಯಾಮ್.
ಸಿಗುತ್ತೆ, ಓಕೆ.
ಕಲರ್ ಸಿಗುತ್ತೆ.
ಮೆರೂನ್, ಗ್ರೀನ್ ಆ ಥರ ಸಿಗುತ್ತಲ್ಲ?
ಸಿಗುತ್ತೆ, ಸಿಗುತ್ತೆ ಮ್ಯಾಮ್.
ಹಾ. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ನೋಡಿ ಮ್ಯಾಮ್, ಪೋಚಂಪಲ್ಲಿ ಸೀರೆ.
ಪೋಚಂಪಲ್ಲಿ.
ಪ್ಯೂರ್ ಲುಕ್ ಇರುತ್ತೆ. ಮೇನ್ ಪ್ಯೂರ್ ನಾವು ತಗೊಳಕ್ ಆಗಲ್ಲ, ಇದು ಸಿಂಥೆಟಿಕ್. ಲುಕ್ ಆ ತರನೇ ಸೇಮ್ ಸಿಲ್ಕ್ ತರನೇ ಇರುತ್ತೆ. ಬಟ್ ಮೇಂಟೆನೆನ್ಸ್ ಏನಿರಲ್ಲ, ಮತ್ತೆ ಆರಾಮಾಗಿ ನಾವು ತಗೋಬಹುದು. ಇದು ನೋಡಿ, ಪಲ್ಲು ನೋಡಿ.
ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಚೆನ್ನಾಗಿ ಮಾಡಿದಾರಲ್ಲ ಪಲ್ಲು ಎಲ್ಲ.
ಇದು ಬ್ಲೌಸ್.
ಒಟ್ಟಿದ್ರಲ್ಲಿ ಒಂದು ಐದಾರು ಕಲರ್ ಸಿಗುತ್ತಾ?
ಆರಾಮಾಗಿ ಸಿಗುತ್ತೆ ma'am. Different designs.
Different designs, okay. ಹಾ ಮೇಡಮ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
ಇದು ಒನ್ ಮಂತ್ ಇಂದ ಶುರು ಆಗುತ್ತೆ.
ಒನ್ ಮಂತ್ 1100 ರೂಪಾಯಿಂದ ಶುರು ಆಗುತ್ತೆ. ಓಕೆ. ಇದು ಮೇಂಟೆನೆನ್ಸ್ ಎಲ್ಲ ಯಾವ ತರ?
ಮೇಂಟೆನೆನ್ಸ್ ಏನು ಇಲ್ಲ ma'am, zero maintenance.
Zero Maintenance.
Zero maintenance.
ಹಾ, ಕಲರ್ಸ್ ಎಲ್ಲ ಗ್ಯಾರಂಟಿ ಇದೆ, ಏನು ಹೋಗಲ್ಲ?
ಹಾ, ಪಕ್ಕ ಮ್ಯಾಮ್.
ಏನಾಗಲ್ಲ?
ಏನು ಆಗಲ್ಲ.
ತುಂಬಾ ಚೆನ್ನಾಗಿದಲ್ಲ. ಇವಾಗ ಪೋಚಂಪಲ್ಲಿ ಸಿಲ್ಕ್ ಅಲ್ಲಿ ತಗೊಳ್ಬೇಕಾದ್ರೆ ನಿಯರ್ಲಿ 10,000 ವರೆಗೂ ಕೊಡ್ಬೇಕಾಗುತ್ತೆ.
ಆರಾಮಾಗತ್ತೆ ಇದು. ಆರಾಮಾಗಿ ಒನ್ ಒನ್ ನಲ್ಲಿ ಲುಕ್ ಅದೇ ತರ ಇರುತ್ತೆ, ಬಟ್
ಡಿಸೈನ್ಸ್ ಎಲ್ಲ ಸ್ವಲ್ಪ ಚೇಂಜ್ ಇದೆಲ್ಲ, ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ.
ಎಲ್ಲ ಡಿಫ್ರೆಂಟ್ ಕಲರ್ಸ್ ಇದೆ ಮ್ಯಾಮ್, ಡಿಸೈನ್ಸ್ ಕಲರ್ ಡಿಫ್ರೆಂಟ್ ಇದೆ ಮ್ಯಾಮ್.
ಓಕೆ, ಬ್ಲಾಕ್ ಇದೆ, ಬ್ಲೂ ಇದೆ.
ಬ್ಲಾಕ್ ನಲ್ಲಿ ನೋಡಿ ಮ್ಯಾಮ್.
ಪಿಂಕ್ ಇದೆ, ಮಸ್ಟರ್ಡ್ ಇದೆ.
ಟೆಂಪಲ್ ಬಾರ್ಡರ್ ಇದೆ.
Temple border.
ಮತ್ತೆ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆಲ್ಲ?
ಹಾ, ಕಾಂಟ್ರಾಸ್ಟ್ ಬ್ಲೌಸ್.
ಓಕೆ.
ಇದು.
ಹಾ, ಇದು. ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
ಮೇಡಮ್, ಕಾಟನ್ ಫ್ಯಾಬ್ರಿಕ್ ಇದು.
Cotton fabric.
Zero maintenance ಇದು. Basic range.
Basic range.
1000 ಇಂದ 800 ವರೆಗೂ ಇರುತ್ತೆ ನಿಮಗೆ.
800 ಇಂದ 1000 ವರೆಗೂ ಇರುತ್ತೆ. ಓಕೆ. ಹಾ ಮೇಡಮ್, ಇದು ಓಪನ್ ಮಾಡಿ, ಇದು ಚೆನ್ನಾಗಿದೆ ಕಲರ್.
ಸಮ್ಮರ್ ವೇರ್ ಇದು.
ಸಮ್ಮರ್ ವೇರಾ ಇದು? ಫುಲ್ ಕಾಟನ್ ಇದೆಯಾ?
ಫುಲ್ ಲೈಟ್ ವೇಟ್ ಇರುತ್ತೆ ಮತ್ತೆ ವಾಷೇಬಲ್.
ಚೆನ್ನಾಗಿದೆ ಮೇಡಮ್.
ಆಫೀಸ್ ವೇರ್ಗೆಲ್ಲ ಬೆಸ್ಟ್ ಇರುತ್ತೆ ಆಪ್ಷನ್. ಇದು ಪಲ್ಲು ಬರುತ್ತೆ.
ಇದು ಥ್ರೆಡ್ ವರ್ಕ್ ತರ ಮಾಡಿದ್ರೆ, ಬಟ್ ಥ್ರೆಡ್ ಅಲ್ಲ ಇದೆಲ್ಲ, ಪ್ರಿಂಟಿಂಗ್ ಅಲ್ಲಿ ಮಾಡಿದ್ದಾರೆ.
ಪ್ರಿಂಟ್ ಪ್ರಿಂಟ್.
ಇದು ನೋಡಕ್ಕೆ ಕಾಂತಾ ವರ್ಕ್ ತರ ಬರುತ್ತೆ ಥ್ರೆಡ್ ಎಲ್ಲ.
ಬರುತ್ತೆ.
ಚೆನ್ನಾಗಿದೆ.
ಬ್ಲೌಸ್ ಬಂದು ಪಲ್ಲು ತರಾನೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ. ಏಜ್ ಆಗಿರೋರ್ಗಂತೂ ಇದು ತುಂಬಾ ಚೆನ್ನಾಗಿರುತ್ತಲ್ಲ, ಸಮ್ಮರ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪ್ರಿಂಟ್ ಅಂತೂ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಇದು ಬ್ಲೌಸ್ ಪಲ್ಲು ಇಷ್ಟನ್ನ ಬಂದಿರೋದು?
ಪಲ್ಲು ನಿಮ್ಗೆ ಸ್ಮಾಲ್ ಪಲ್ಲು ಬರುತ್ತೆ.
ಡಿಸೈನ್ ಸ್ಮಾಲ್ ಪಲ್ಲು, ಓಕೆ.
ನೋಡಿ ಇಷ್ಟು.
ಇದು ಹೋಮ್ ವಾಶ್ ಏನಾ?
Normal wash.
Normal wash, starch ಏನ್ ಬೇಡ ಇದಕ್ಕೆ.
ಏನ್ ಬೇಕಾಗಿಲ್ಲ.
ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ಲಾಸ್ ಆಗಿದೆ ಮೆಟೀರಿಯಲ್ ಅಂತೂ. ಪ್ರಿಂಟ್ ಕೂಡ ತುಂಬಾ ಬೆಸ್ಟ್.
ಆಫೀಸ್ ವೇರ್ಗೆಲ್ಲ, ಡೈಲಿ ವೇರ್ ಬೆಸ್ಟ್ ಇರುತ್ತೆ.
ಹಾ ಹಾ ಹಾ
ಪ್ಯೂರ್ ಕಾಟನ್ ಅಂದ್ರೆ ನಿಮ್ಗೆ ರಿಂಕಲ್ಸ್ ಇರುತ್ತೆ. ಇದೆಲ್ಲ ನಿಮ್ಗೆ ರಿಂಕಲ್ಸ್ ಇರಲ್ಲ.
ಇದ್ರಲ್ಲಿ ಒಟ್ಟು ಈ ಪ್ರಿಂಟ್ ಅಲ್ಲಿ ಎರಡು ಕಲರ್ ಇದೆಯಾ?
ಒಂದು ಏಟ್ ಕಲರ್ಸ್ ಇದೆ.
ಏಟ್ ಕಲರ್ಸ್ ಇದೆ ಅಲ್ಲ? ಪ್ರಿಂಟ್ ಸೇಮ್ ಪ್ರಿಂಟ್ ಇದೆ.
ಸೇಮ್ ಪ್ರಿಂಟ್ ಅಲ್ಲಿ ಟೂ ಕಲರ್ಸ್ ಇದೆ. ಟೂ ಟೂ ಕಲರ್ಸ್ ಇದೆ option.
Okay
ಇದು ಯಾಕಂದ್ರೆ ಕ್ಯಾಟ್ಲಾಗ್ ಡಿಸೈನ್ಸ್ ಅಲ್ವಾ, ಸಿಂಗಲ್ ಸಿಂಗಲ್ ಇದು ಬರುತ್ತೆ ನಿಮ್ಗೆ.
ಓಕೆ, ಪಿಂಕ್ ಇದೆ, ಗ್ರೇ ಕಲರ್ ಇದೆ,
ಪರ್ಪಲ್ ಇದೆ. ಕಾಂಬಿನೇಷನ್ಸ್ ಎಲ್ಲ ನಿಮ್ಗೆ ಬೆಸ್ಟ್ ಇದೆ.
ಒಳ್ಳೊಳ್ಳೆ ಕಲರ್ಸ್ ಇದೆ. ಆನಂದ ಕಲರ್ ಇದೆ, ಆನಂದ ಬ್ಲೂ ಇದೆ ಅಲ್ಲ, orange, okay.
Sea green, parrot green.
ಎಷ್ಟು? 800 ಇಂದ ಸ್ಟಾರ್ಟ್ ಆಗುತ್ತಲ್ಲ ಇದು?
800.
10% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಓಕೆ ಮೇಡಮ್, ಇದೆಲ್ಲ ಯಾವ ತರ ಸ್ಯಾರಿ?
Madam, cotton fabric. ನೋಡಿ, ಜರಿ ಗಿರಿ ಏನು ಇರಲ್ಲ. ಫುಲ್ ಲೈಟ್ ವೇಟ್ ಇರುತ್ತೆ, ವಾಷೇಬಲ್.
ಇದೆಲ್ಲ ಥ್ರೆಡ್ ವರ್ಕ್ ಬಾರ್ಡರ್ ಎಲ್ಲ?
ಫುಲ್ ಥ್ರೆಡ್ ವರ್ಕ್.
Thread work ಇದೆ.
ಜರಿ ಇರಲ್ಲ.
ಜರಿ ಇಲ್ಲ. ಥ್ರೆಡ್ ವರ್ಕ್ ಇದೆ. ಓಕೆ, ಚೆನ್ನಾಗಿದೆ.
ಪಲ್ಲು ಬಂದು ಇದು ಬರುತ್ತೆ. ಮತ್ತೆ ಬ್ಲೌಸ್ ಬಂದು ನೋಡಿ, ಇದು ಸ್ಮಾಲ್ ಪ್ರಿಂಟ್ ಬರುತ್ತೆ.
ಓಕೆ, ಇದು ಫುಲ್ ಕಾಟನ್ ಇದೆ ಅಲ್ಲ?
ಫುಲ್ ಕಾಟನ್ ಇದೆ, ಬಟ್ ಪ್ಯೂರ್ ಅಲ್ಲ ಮೇಡಮ್.
ಓಕೆ.
ವಾಷೇಬಲ್.
ಓಕೆ, ಇದು ಎಷ್ಟು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು ನಿಮ್ಗೆ 1000 ಇದೆ, ಅರೌಂಡ್ 800 ಆಗುತ್ತೆ.
800 ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ 800 ಆಗುತ್ತೆ. ಆಫೀಸ್ ವೇರ್ಗೆ, ಸಮ್ಮರ್ಗೆ.
ಸಮ್ಮರ್ ವೇರ್ ಬೆಸ್ಟ್ ಇರುತ್ತೆ ನಿಮ್ಗೆ.
ಬೆಸ್ಟ್. ಓಕೆ, ತುಂಬಾ ಚೆನ್ನಾಗಿದೆ. ಇದು ಸ್ಟಾರ್ಚ್ ಏನ್ ಬೇಡ ಅಲ್ಲ?
ಏನ್ ಬೇಕಾಗಿಲ್ಲ ಮೇಡಮ್.
ಮೆಟೀರಿಯಲ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ.
ಮೆಟೀರಿಯಲ್ ಫುಲ್ ಲೈಟ್ ವೇಟ್ ಇದೆ, ಮತ್ತೆ ಮೇನ್ ಮೇನ್ ಜರಿ ಇರಲ್ಲ.
ಜರಿ ಇಲ್ಲ, ಹೌದು.
ಥ್ರೆಡ್ ವೀವಿಂಗ್ ಇದೆ. ಫುಲ್ ಸಾಫ್ಟ್ ಇರುತ್ತೆ.
ಜರಿ ಇಲ್ಲದೆ ಇರೋದ್ರಿಂದ ನಿಮ್ಗೆ ಕೂಲ್ ಆಗಿರುತ್ತೆ ಇದನ್ನ ಉಟ್ಕೊಂಡಾಗಲ್ಲ. ಓಕೆ, ಇದ್ರಲ್ಲಿ ಒಟ್ಟು ಒಂದು ಐದಾರು ಕಲರ್ ಸಿಗುತ್ತಾ?
ಒಂದ್ 12 ಕಲರ್ ಸಿಗುತ್ತೆ.
12 ಕಲರ್ ಸಿಗುತ್ತೆ.
12 ಕಲರ್ ಸಿಗುತ್ತೆ. ಡಿಸೈನ್ಸ್, ಕಲರ್ಸ್ ಎಲ್ಲ ಆಪ್ಷನ್ ತುಂಬಾ ಇರುತ್ತೆ.
ತುಂಬಾ ಇದೆ. ಓಕೆ, ಇದೊಂಥರನಾ? ಓಕೆ, ಅದೇ ತರ ಮೆಟೀರಿಯಲ್, ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಅಲ್ಲ?
ಹೌದು.
ಇದು ಓಪನ್ ಮಾಡಿ. ಇದು ಚೆನ್ನಾಗಿದೆ.
ಇದು ಪಲ್ಲು.
ಪಲ್ಲು.
ಇದು ಬ್ಲೌಸ್.
ಬ್ಲೌಸ್, ಓಕೆ. ಕಲರ್ ತುಂಬಾ ಚೆನ್ನಾಗಿದೆ ಇದು. 800 ಆಗುತ್ತೆ ಅಂತ ಹೇಳಿದ್ರಲ್ಲ?
800.
ಓಕೆ ಮೇಡಮ್, ಇದು ಯಾವ ತರ ಸ್ಯಾರಿ? ತುಂಬಾ ಚೆನ್ನಾಗಿದೆ.
ಇದು ಮ್ಯಾಮ್ ಹ್ಯಾಂಡ್ಲೂಮ್ ಸೀರೆ.
ಹ್ಯಾಂಡ್ಲೂಮ್.
ಇದ್ರಲ್ಲಿ ನೋಡಿ, ಸೀಕ್ವೆನ್ಸ್ ವರ್ಕ್ಸ್ ಬರುತ್ತೆ. ಮತ್ತೆ ಪಲ್ಲುನಲ್ಲಿ ಫುಲ್ ಸೀಕ್ವೆನ್ಸ್ ಲೈನ್ಸ್ ಬರುತ್ತೆ. ಇದರಲ್ಲಿ ಮಧ್ಯ ಸ್ವಲ್ಪ ಡಿಸೈನ್ಸ್ ಇರುತ್ತೆ.
ಮಧ್ಯದಲ್ಲೂ ಎರಡು ಲೈನು ಸೀಕ್ವೆನ್ಸ್ ವರ್ಕ್ ಮಾಡಿದಾರಲ್ಲ?
ಮಾಡಿದ್ದಾರೆ.
ಮೇಡಮ್, ಬ್ಲೌಸ್ ರನ್ನಿಂಗ್ ಏನಾ?
ಹಾ, ಇದರಲ್ಲಿ ಪ್ಲೇನ್ ಬರುತ್ತೆ ಮ್ಯಾಮ್, ರನ್ನಿಂಗ್ ಇರುತ್ತೆ.
ವೇರ್ ಮಾಡಿ ತೋರಿಸಿ ಮೇಡಮ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೋಡಿ ಮ್ಯಾಮ್.
ಹಾ, ಚೆನ್ನಾಗಿದೆಲ್ಲ. ಓಕೆ.
ಇದರಲ್ಲಿ ಬೇಕಂದ್ರೆ ನಿಮ್ಗೆ ಕಲರ್ಸ್ ಸಿಗುತ್ತೆ, ಸ್ವಲ್ಪ ಡಿಸೈನ್ಸ್ ಸಿಗುತ್ತೆ.
Colours ಸಿಗುತ್ತೆ. ಓಕೆ, ಹಾ, ಇದು ಗೋಲ್ಡನ್ ಜರಿ ವರ್ಕ್ ಇದೆಲ್ಲ?
ಹಾ, ಜರಿ.
ಪ್ರಿಂಟ್ ಅಲ್ಲ?
ಪ್ರಿಂಟ್ ಇಲ್ಲ.
ಪ್ರಿಂಟ್ ಇಲ್ಲ, ವರ್ಕ್ ಇದೆ ಅದು.
ವರ್ಕ್ ಇದೆ.
ಹಾ, ನೋಡಿ, ಜರಿ ವರ್ಕ್ ಮಾಡಿದ್ದಾರೆ ಇದರಲ್ಲಿ.
ಇದ್ರಲ್ಲೂ ಮೇಂಟೆನೆನ್ಸ್ ಏನು ಇರಲ್ಲ ಮ್ಯಾಮ್.
ಮೇಂಟೆನೆನ್ಸ್ ಇರಲ್ವಾ? ಹಾ, ರನ್ನಿಂಗ್ ಬ್ಲೌಸ್ ಇರುತ್ತಾ?
ರನ್ನಿಂಗ್ ಬ್ಲೌಸ್ ಇರುತ್ತೆ.
ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ಸ್ ಆಪ್ಷನ್ ಇದೆ?
ತುಂಬಾ ಕಲರ್ಸ್ ಬರುತ್ತೆ.
ತುಂಬಾ ಕಲರ್ಸ್ ಇದೆ.
ಒಂದ್ 8-9 ಕಲರ್ಸ್ ಬರುತ್ತೆ ಮ್ಯಾಮ್. ಇದು ನೋಡಿ, ಇದು ಬ್ಲಾಕ್.
ಬ್ಲಾಕ್.
Black ನಲ್ಲಿ ಸೀಕ್ವೆನ್ಸ್ ವರ್ಕ್ ಪಲ್ಲುನಲ್ಲಿ.
ಇದಂತೂ ಅಲ್ಟಿಮೇಟ್ ಆಗಿದೆ.
ಡಿಸೈನ್ಸ್ ಈ ತರ ಬರುತ್ತೆ.
ಇದು ವರ್ಕ್ ಎಲ್ಲ ಥ್ರೆಡ್ ವರ್ಕ್ ಇದೆಯಾ?
ಹಾ ಮ್ಯಾಮ್.
ಹಾ, ಇದು ತುಂಬಾ ಚೆನ್ನಾಗಿದೆ.
ನೋಡಿ, ಇದರಲ್ಲಿ ರನ್ನಿಂಗ್ ಬ್ಲೌಸ್ ಬರುತ್ತೆ.
ರನ್ನಿಂಗ್ ಬ್ಲೌಸ್ ಅಂದ್ರೆ ಫುಲ್ ಬ್ಲಾಕ್ ಬರುತ್ತಾ ಬ್ಲೌಸ್ ಅಲ್ಲಿ?
ಹಾ.
ಅಥವಾ ಈ ವರ್ಕ್ ಕೂಡ ಬರುತ್ತಾ?
ಇಲ್ಲ, ವರ್ಕ್ ಬರಲ್ಲ ಮ್ಯಾಮ್.
ವರ್ಕ್ ಬರಲ್ಲ.
ಪ್ಲೇನ್ ಬರುತ್ತೆ ಮ್ಯಾಮ್. ಇದು.
ಓಕೆ, ಹಾ, ಓಕೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು 1100 ಇರುತ್ತೆ.
1100. ಇದರಲ್ಲಿ ಒಟ್ಟು ಬ್ಲೂ ಸಿಗುತ್ತಲ್ಲ?
ಬ್ಲೂ ಸಿಗುತ್ತೆ.
ಬ್ಲೂ ಇದೆ.
ಆಪ್ಷನ್ ಸಿಗುತ್ತೆ ಮ್ಯಾಮ್.
ಸಿಗುತ್ತೆ. ಅದು ಕೊಡಿ, ನೆವಿ ಬ್ಲೂ ಕೊಡಿ, ಅದು ಚೆನ್ನಾಗಿದೆ. ಒಟ್ಟು ಎರಡು ಕಲರ್ ಸಿಗುತ್ತಲ್ಲ, ನಾಲ್ಕು ಕಲರ್.
ನೋಡಿ.
ಇದು ಚೆನ್ನಾಗಿದೆ. ರೇಷ್ಮೆ ಸೀರೆ ಇದ್ದಂಗಿದೆ.
ನೋಡಿ.
ತುಂಬಾ ಚೆನ್ನಾಗಿದೆ.
ಲೈಟ್ ಆಗಿ ಸೀಕ್ವೆನ್ಸ್ ವರ್ಕ್ ಇರುತ್ತಲ್ಲ, ಅದು ಲುಕ್ ಚೆನ್ನಾಗಿರುತ್ತೆ.
ಹೌದು. ಈ ಚಿಕ್ಕ ಚಿಕ್ಕ ಪಾರ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತಲ್ಲ?
ಹಾ ಮ್ಯಾಮ್. ಈ ಬ್ಲೂನು ಇರುತ್ತೆ. ಇದರಲ್ಲಿನೂ ಸ್ವಲ್ಪ ಡಿಸೈನ್ ಬೇರೆ.
ಹಾ, ಡಿಸೈನ್ ಬೇರೆ ಇದೆ.
ನೋಡಿ, ಇದರಲ್ಲಿ ಪಲ್ಲು ಈ ತರ ಬರುತ್ತೆ. ಡಿಸೈನ್ಸ್ ಈ ತರ ಇದೆ.
ಇದಕ್ಕೆ ಕಾಂಟ್ರಾಸ್ಟ್, ಈ ಬ್ಲೌಸ್ ಬೇಡ ಅಂದ್ರೆ ನಾವು ಕಾಂಟ್ರಾಸ್ಟ್ ಕೂಡ ಹಾಕೊಳ್ಬಹುದು.
ಹಾ, ಆರಾಮಾಗಿ.
ಪಿಂಕ್, ಗ್ರೀನ್ ಎಲ್ಲ ಹಾಕೋಬೋದಲ್ಲ?
ಆರಾಮಾಗಿ ma'am. ಯಾಕೆಂದ್ರೆ ಒಂದೇ ಕಲರ್ ಇದೆಲ್ಲ, ಆರಾಮಾಗಿ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಆಗುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್. ಮೇಡಮ್, ಏನ್ ಪ್ರೈಸ್ ಹೇಳಿದ್ ನೀವು?
ಇದು ಅರೌಂಡ್ 11 ಇದೆ ಮ್ಯಾಮ್.
11, 1100 ರೂಪಾಯಿ ಇದೆ. 10% ಡಿಸ್ಕೌಂಟ್ ಸಿಗುತ್ತೆ. ನಮ್ ಚಾನಲ್ ಕಡೆಯಿಂದ ಬರೋರಿಗೆ ಇನ್ನೂ ಒಂದು 10% ಎಕ್ಸ್ಟ್ರಾ ಕೊಡ್ತೀರಾ? ಓಕೆ ಮೇಡಮ್, ಇದು ಯಾವ ತರ ಸ್ಯಾರಿ?
ಮೇಡಮ್, ಇದು ಪ್ರಿಂಟೆಡ್ ಸಿಲ್ಕ್ ತರ ಬರುತ್ತೆ. ನಿಮ್ಗೆ ಇದು ಜರಿ ಬಂದು ಜರಿ ಬರಲ್ಲ, ರೇಷಮ್ ಬಾರ್ಡರ್ ಇದು.
ಹಾ, ರೇಷಮ್ ಬಾರ್ಡರ್ ಇದೆಲ್ಲ.
ಪ್ರಿಂಟಿಂಗ್ ಬರುತ್ತೆ ನಿಮ್ಗೆ.
ಓಕೆ ಹಾ.
ಪಲ್ಲು ನೋಡಿ, ಇದು ಇದು ಬರುತ್ತೆ, ಪ್ಲೈನ್ ಬ್ಲೌಸ್ ಬರುತ್ತೆ.
ನೋಡಿ, ಇದು ಪ್ಲೈನ್ ಬ್ಲೌಸ್ ಇದು.
ಓಕೆ.
ಮತ್ತೆ ಬಾರ್ಡರ್ಗೆ ಬಂದು ಎಲಿಫೆಂಟ್ ಇದು ಬರುತ್ತೆ ಡಿಸೈನಿಂಗ್.
ಓಕೆ, ಹಾ ಹಾ ಇದು ಬ್ಲೌಸ್ಗೂ ಈ ತರ ಪ್ರಿಂಟ್ ಬಂದಿದ್ಯಾ? ವರ್ಕ್ ಬಂದಿದ್ಯಾ?
Sleeves ಬಂದಿದೆ ಮೇಡಮ್.
ಓಕೆ.
ಸ್ಮಾಲ್ ಇದು ಬಂದಿದೆ, ಸ್ಮಾಲ್ ಬಾರ್ಡರ್ ಬಂದಿದೆ.
ಓಕೆ.
ಮತ್ತೆ ಬಿಗ್ ಬಾರ್ಡರ್ ಬಂದಿದೆ.
ಹಾ ಓಕೆ.
ಫುಲ್ ಸಾಫ್ಟ್ ಇರುತ್ತೆ ನಿಮ್ಗೆ.
ಏನ್ ಪ್ರೈಸ್ ಆಗತ್ತೆ ಇದು?
ಇದು ನಿಮ್ಗೆ 1750 ಇದೆ ಮೇಡಮ್.
20% ಡಿಸ್ಕೌಂಟ್ ಸಿಗುತ್ತೆ.
ಅದ್ರ ಮೇಲೆ 10% ಇದು ಸಿಗುತ್ತೆ.
10% ನೀವು ಕೊಡ್ತೀರಾ, ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ ಎಕ್ಸ್ಟ್ರಾ 10% ಕೂಡ ಕೊಡ್ತೀರಾ?
ಎಕ್ಸ್ಟ್ರಾ 10% ಕೊಡ್ತೀವಿ.
ಓಕೆ.
ಮೇಡಮ್, ಇದ್ರಲ್ಲಿ ಕಲರ್ ಆಪ್ಷನ್ಸ್ ಸಿಗುತ್ತೆ ನಿಮ್ಗೆ.
ಓಕೆ, ಎಷ್ಟು ಕಲರ್ ಸಿಗುತ್ತೆ?
ಒಂದ್ ಸೆವೆನ್ ಕಲರ್.
ಸೆವೆನ್ ಕಲರ್ ಸಿಗುತ್ತೆ.
ಪ್ರಿಂಟ್ ಬೇರೆ ಬೇರೆ ಬರುತ್ತೆ.
ಪ್ರಿಂಟ್ ಬೇರೆ ಬೇರೆ.
ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್.
ತೋರಿಸ್ತೀರಾ ಮೇಡಮ್ ಅದು ಕಲರ್ಸ್ ಎಲ್ಲ?
ನೋಡಿ, ಪ್ರಿಂಟ್ಸ್ ಬೇರೆ ಬೇರೆ ಇದೆ, ಡಿಫ್ರೆಂಟ್ ಇದೆ. ಬಾರ್ಡರ್ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇದೆ.
ಬೇರೆ ಬೇರೆ ಇದೆ. ಓಕೆ.
ನಿಮ್ಗೆ ಆಪ್ಷನ್ ಇನ್ನು ಫುಲ್ ಸಿಗುತ್ತೆ ನಿಮ್ಗೆ.
ಮೇಡಮ್, ಯಾವ ತರ ಸ್ಯಾರಿ ಇದು?
ಮಸ್ಲಿನ್ ಕ್ಲಾತ್ ನಲ್ಲಿ.
ಮಸ್ಲಿನ್ ಕ್ಲಾತ್. ಓಕೆ, ಓಪನ್ ಮಾಡಿ.
ಇದು ಬ್ಲೌಸ್.
ಬ್ಲೌಸ್ ಬರುತ್ತಾ? ಓಕೆ.
ಇದು ಪಲ್ಲು.
ಪಲ್ಲು. ಓಕೆ, ಏನ್ ಪ್ರೈಸ್ ಆಗುತ್ತೆ ಇದು?
ತುಂಬಾ ಕೂಲ್ ಆಗಿರುತ್ತೆ ಮ್ಯಾಮ್. ಇದು ಅರೌಂಡ್ 12 ಆಗುತ್ತೆ.
12 ಆಗುತ್ತೆ. ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್.
ಇದರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ ಮ್ಯಾಮ್.
ಓಕೆ.